ಎಲ್ಲಿದ್ದೀರಿ? ಹಾಂ, ಕೇಳಿ ದಯವಿಟ್ಟು ಮುಂದೆ. ಯಾಕಂದ ಮುಂದೆ ಬಾರಮ್ಮ, ನೋಡಿಲೆ ಸ್ವಲ್ಪ ಮುಂದೆ ಬಾ, ಏನಲ್ಲ ಈ ಕಡೆ ಬಾ. ಹಾಂ, ಹೇಳ ಹೇಳ, ಬಾ ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಇಲ್ಲಿ ಬಾರಪ್ಪ. ಹಾಂ, ಹೇಳು, ಕೇಳ, ಹೇಳಪ್ಪ, ಹೇಳ, ಏನು?
ಸರ್, ನನ್ನ ಹೆಸರು ಇಬ್ರಾಹಿಂ.
ಹಾಂ.
ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆ ಬೀಳಗಿಯಲ್ಲಿ ಓದ್ತಾ ಇದ್ದೀನಿ.
ಹ್ಞೂ ಹ್ಞೂ.
ನನ್ನ ಪ್ರಶ್ನೆ ಏನಂದ್ರೆ, ವಚನ ಸಾಹಿತ್ಯದ ಮುಖ್ಯ ಉದ್ದೇಶ ಏನಾಗಿತ್ತು?
ವಚನ ಸಾಹಿತ್ಯದ ಮುಖ್ಯ ಉದ್ದೇಶ ಏನಾಗಿತ್ತು ಗುರುಗಳು ಹೇಳ್ತಾರೆ.
ವಚನ ಸಾಹಿತ್ಯ ಬಹಳ ಅಮೂಲ್ಯವಾಗಿರುವಂಥ ಸಾಹಿತ್ಯ. ಅದರ ಬಗ್ಗೆ ಒಂದು ಮಾತು ತಿಳ್ಕೋಬೇಕು. ಕನ್ನಡ ಸಾಹಿತ್ಯದ ಘನತೆ ಮತ್ತು ಗೌರವವನ್ನು ಹೆಚ್ಚಿಸಿದಂಥ ಸಾಹಿತ್ಯ ವಚನ ಸಾಹಿತ್ಯ. ಬಸವಾದಿ ಶಿವಶರಣರು ಆ ಕಾಲದಲ್ಲಿ ಸಮಾಜದಲ್ಲಿ ಬೇರೂರಿರುವಂಥ ವರ್ಣ ವ್ಯವಸ್ಥೆಯನ್ನು, ವರ್ಗ ವ್ಯವಸ್ಥೆಯನ್ನು, ಲಿಂಗಭೇದವನ್ನು, ಜಾತಿ ಭೇದವನ್ನು ಹೊಡೆದು ಹಾಕುವುದಕ್ಕಾಗಿ ವಚನಗಳನ್ನು ರಚನೆ ಮಾಡಿದರು. ಅದರ ಮೂಲ ಉದ್ದೇಶ ಏನಂದರೆ ಸಮಾಜದಲ್ಲಿ ಸಮಾನತೆಯನ್ನು ತರೋದು ಒಂದನೇದು. ಅದರ ಜೊತೆಗೆ ಹೆಣ್ಣು ಮಕ್ಕಳಿಗೂ ಕೂಡ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಡೋದು, ಹೆಣ್ಣು ಮಕ್ಕಳು ಕೂಡ ಪುರುಷರಷ್ಟೇ ಸಮಾನರು ಅನ್ನೋದನ್ನು ಉದ್ದೇಶ ಇಟ್ಟುಕೊಂಡು ಅವರಿಗೂ ಕೂಡ ಸಮಾನವಾಗಿರುವಂಥ ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕು ಅನ್ನುವಂಥ ಒಂದು ದೃಷ್ಟಿಕೋನದಿಂದ ವಚನಗಳನ್ನು ರಚನೆ ಮಾಡಿದರು. ಅದರ ಜೊತೆಗೆ ಇನ್ನೊಂದು ಏನಂದರೆ ಸಮಾಜದಲ್ಲಿ ಮೂಢನಂಬಿಕೆ, ಅಂಧಶ್ರದ್ಧೆಗಳು ಬೇರೂರಿ ಬಿಟ್ಟಿದ್ದು. ಅಂಥ ಮೂಢನಂಬಿಕೆಗಳನ್ನು, ಅಂಧಶ್ರದ್ಧೆಗಳನ್ನು ತೆಗೆದು ಹಾಕಬೇಕು ಅನ್ನುವಂಥ ಒಂದು ದೃಷ್ಟಿಕೋನದಿಂದ ಯಾವುದೇ ಬೇರೆ ಭಾಷೆಯಲ್ಲಿ, ಸಂಸ್ಕೃತ ಭಾಷೆಯಲ್ಲಿ, ದೇವ ಭಾಷೆಯಲ್ಲಿ ಅವ್ರು ಹೇಳಲಿಕ್ಕೆ ಹೋಗೋದಿಲ್ಲ. ನಾವಾಡುವ ಭಾಷೆಯಲ್ಲಿ, ನಮ್ಮ ಮಾತೃಭಾಷೆಯಲ್ಲೇ ವಚನಗಳನ್ನು ರಚನೆ ಮಾಡಿ ಜನರಿಗೆ ತಿಳುವಳಿಕೆಯನ್ನು ಕೊಡುವಂಥ, ಜನರಲ್ಲಿ ಅರಿವನ್ನು ಮೂಡಿಸುವಂಥ ಒಂದು ಕೆಲಸವನ್ನು ಮಾಡಿದರು. ಸಮಾಜದಲ್ಲಿ ಸಮಾನತೆಯನ್ನು ತರೋದು, ಅದರ ಜೊತೆಗೆ ಜನರಲ್ಲಿರುವಂಥ ಅಂಧಶ್ರದ್ಧೆ, ಮೂಢನಂಬಿಕೆಗಳನ್ನು ನಿವಾರಣೆ ಮಾಡೋದು, ಜನರಲ್ಲಿರುವಂಥ ದುರ್ವ್ಯಸನ, ದುರಾಚಾರಗಳನ್ನು ದೂರ ಮಾಡೋದು ಮತ್ತು ದೇವರು ಧರ್ಮದ ಹೆಸರಿನಲ್ಲಿ ಏನೊಂದು ಶೋಷಣೆ ನಡೀತಾ ಇತ್ತು, ಅಂಥ ಶೋಷಣೆಯಿಂದ ಜನರನ್ನು ಮುಕ್ತ ಮಾಡೋದು, ಇದು ವಚನಗಳ ಮೂಲ ಉದ್ದೇಶ. ಅಂಥ ವಚನಗಳಲ್ಲಿ ಕೆಲವು ಸಾಹಿತ್ಯಿಕ ಗುಣಗಳು, ಕಾವ್ಯಾತ್ಮಕ ಮೌಲ್ಯಗಳಿರುವುದರಿಂದ ಅದನ್ನು ವಚನ ಸಾಹಿತ್ಯ ಅಂತ ನಾವು ಕರಿತೀವಿ. ವಚನ ಸಾಹಿತ್ಯದ ಮೂಲ ಗುರಿ, ಉದ್ದೇಶ ಏನಂದರೆ ಸಮಾಜದಲ್ಲಿ ಸಮಾನತೆಯನ್ನು ತರೋದು, ಅಂಧಶ್ರದ್ಧೆ, ಮೂಢನಂಬಿಕೆಗಳನ್ನು ದೂರ ಮಾಡೋದು, ಸ್ತ್ರೀಯರಿಗೆ ಸ್ವಾತಂತ್ರ್ಯವನ್ನು ಕೊಡೋದು, ಅದರ ಜೊತೆಗೆ ವಿಶೇಷವಾಗಿ ಕಾಯಕ ಮತ್ತು ದಾಸೋಹ ತತ್ವಗಳ ಮೂಲಕ ಸಮಾಜದಲ್ಲಿರುವಂಥ ಜನ ಸಮೃದ್ಧಿಯಿಂದ ಬದುಕಬೇಕು, ಸಂತೃಪ್ತಿಯಿಂದ ಬದುಕಬೇಕು ಅನ್ನುವಂಥ ಒಂದು ಆಶಯವನ್ನು ಇಟ್ಟುಕೊಂಡು ದೇವರು ಧರ್ಮದ ಹೆಸರಲ್ಲಿ ನಡೆಯುವಂಥ ಶೋಷಣೆಯನ್ನು ತಪ್ಪಿಸೋದು ಬಹಳ ಮುಖ್ಯ. ವಚನ ಸಾಹಿತ್ಯದ ಉದ್ದೇಶ ಇವತ್ತಿಗೂ ಕೂಡ ಇದೇ ಆಗಿದೆ. ಇವತ್ತು ವಚನ ಸಾಹಿತ್ಯ ಬಹಳ ಪ್ರಸ್ತುತ ಅನ್ನೋದನ್ನು ಯಾರೂ ಮರಿಬಾರದು.
ಹಾಂ, ಮುಂದಿನ ಪ್ರಶ್ನೆ.